ವಾಗ್ದೇವ್ಯೈ ನಮಃ. ದೇವೀಂ ವಾಚಮಜನಯಂತ ದೇವಾಃ ತಾಂ ವಿಶ್ವರೂಪಾಮಶವೋ ವದಂತಿ. ಸಾ ನೋ ಮಂದ್ರೇಷು ಮೂರ್ಧನ್ ದುಹಾನಾ ಧೇನುರ್ವಾಗಸ್ಮಾನಮುಪದುಷ್ಟತೈತ. ನಮಃ ಸದಸೆ ಚಕ್ಷುಷೇ ನಮೋ ದಿವೇ ನಮಃ ಪೃಥಿವ್ಯೈ ಸಪ್ರದಾ ಸಭಾ ಮೇ ಗೋಪಾಯ. ಯೇ ಚ ಸವ್ಯಾ ಸಭಾಸದಃ ತಾವಾಸದಾಂ. ಓಂ ಶಾಂತಿ ಶಾಂತಿ ಶಾಂತಿಃ. ಹರಃ ಓಂ.
ಅತ್ಯದ್ಭುತವಾದಂತಹ ಸಾಧನೆಗಳನ್ನು ಮಾಡಿ ಇವತ್ತು ನಮ್ಮ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯವನ್ನ ತಮ್ಮ ಧೀಮಂತದ ವ್ಯಕ್ತಿತ್ವದ ಮೂಲಕ ಮುನ್ನಡೆಸ್ತಾ ಇರುವಂತಹ ನಮ್ಮ ಪ್ರೀತಿಯ ಕುಲಪತಿಗಳಾದ ಡಾಕ್ಟರ್ ಅಹಲ್ಯ ಶರ್ಮಾ ಮೇಡಮ್ ಅವರನ್ನ ಮಾಯಕಾರ ಗುರುಕುಲದ ವತಿಯಿಂದ, ಮಾಯಕಾರ ಜ್ಯೋತಿರ್ವಿಜ್ಞಾನ ಸಂಶೋಧನಾ ಸಂಸ್ಥೆಯ ವತಿಯಿಂದ ಆತ್ಮೀಯವಾಗಿ ಇಂದಿನ 110ನೇ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತ. ಮಾಧ್ಯಮವನ್ನ ನೋಡಿದಂತಹ ಸಂದರ್ಭದಲ್ಲಿ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ.
ದ್ವೀಪ್ಯಸ್ವ ಜಾತವೇದೋಪಜ್ಞನಿರತಿನ್ಮಮಾಂ ಪಶೂನಂಚ ದಿಶೋ ದಶಃ ಮಾನೋ ಇಗಂಸಿ ಜಾತವೇದೋ ಗಾಮಶ್ಮನ್ ಪುರುಷಂ ಜಗತ್ ಅಭಿಪ್ರದರ್ಶನ್ನಾಗೈ ಶ್ರೀಯಮಾ ಪರಿಪಾತಾಯ ಸಾಜ್ಯಾನ್ ತ್ರಿವರ್ತಿ ಸಂಯುಕ್ತಾ ವನ್ನಿನಾ ಯೋಜಿತಂ ಮಯಾ ಗೃಹಾಣಮಂಗಳಂ ದೀಪಂ ತ್ರೈಲೋಕ್ಯಂ ತ್ರಿಮಿರಾಪಹ ಭಕ್ತ್ಯಾಂ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕೋದ್ಧಾರಾಂ ದಿವ್ಯಜ್ಯೋತಿರ್ನಮೋऽಸ್ತುತೆ.
ವಾಗರ್ಥಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ. ಮಾಯಕಾರ ಗುರುಕುಲದ ಸಂಸ್ಥಾಪಕರು, ನಿಮ್ಮೆಲ್ಲರ ಸ್ಫೂರ್ತಿಯಾಗಿರುವಂತಹ ದಂಪತಿಗಳಿಗೆ, ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬಂದಿರುವಂತಹ ಶ್ರೀದೇವಿ ಅಂಬೇಕಲ್ ಅವರಿಗೆ, ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೂ ಮೂಲ ಒಂದು ಸಂಗ್ರಹವನ್ನು ಇಟ್ಟು ಇಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದಿರೋ ಧರಣೀಶ್ವರವರೇ, ಡಾಕ್ಟರ್ ಪವನ್ ಅವರೇ, ಡಾಕ್ಟರ್ ಶ್ರೀಯುತ ಶ್ರೀಕಂಠ ಶಾಸ್ತ್ರಿ ಅವರೇ, ಹಿರಿಯರಾದ ಪ್ರಾಣೇಶ್ ಅವರೇ, ಎಲ್ಲ ಜ್ಯೋತಿಷ್ಶಾಸ್ತ್ರದ ಉತ್ಸುಕರೇ, ಶಿಷ್ಯರೇ ಹಾಗೂ ಮುಂದಿನ ಈ ಒಂದು ದೊಡ್ಡ ವಿಚಾರವನ್ನು ಮುಂದೆ ಸಮಾಜಕ್ಕೆ ನೀಡಲಿರುವವರೇ, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ವತಿಯಿಂದ ವಿಶೇಷವಾದ ಅಭಿನಂದನೆಗಳು. ವಿಶ್ವವಿದ್ಯಾಲಯಕ್ಕೆ ಬಂದ ಕೂಡಲೇ ನನಗೆ ಗೊತ್ತಾದದ್ದು, ಮೊದಲು ತುಂಬ ಆಕ್ಟಿವ್ ಆಗಿದ್ದಂಥ ಒಂದು ವಿಭಾಗ ಜ್ಯೋತಿಷ್ಯ. ಅದನ್ನು ನನಗೆ ಗಿರೀಶ್ ಭಟ್ರು ಹೇಳಿದರು, ತುಂಬ ವಿದ್ಯಾರ್ಥಿಗಳಿದ್ದಾರೆ, ಹಾಗಾದರೆ ಅದನ್ನು ನಾವು ಯಾವ ರೀತಿ ಸ್ಟ್ರೆಂಥನ್ ಮಾಡ್ಬೋದು. ಭಾರತೀಯ ಜ್ಞಾನ ಪರಂಪರೆಯ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಹೊಸದಾದ ಒಂದು ಚೇತನ ಮೂಡಿ ಬಂದಿದೆ, ಇಂಡಿಯನ್ ನಾಲೆಜ್ ಸಿಸ್ಟಮ್ಸ್ ಅಂತ. ಈಗ ಹೊಸ ಸೆಂಟರ್ಗಳು ಎಲ್ಲ ಕಡೆ ಪ್ರಾರಂಭ ಆಗಿದೆ, ಎಲ್ಲ IIMಗಳಲ್ಲಿ, IITಗಳಲ್ಲಿ ಕೂಡ ಪ್ರಾರಂಭ ಆಗಿದೆ. ಇದನ್ನು ಯಾವ ರೀತಿ ನಾವೀಗ ಎತ್ತಿ ಹಿಡಿಬೇಕು ಅನ್ನೋದು ಅತ್ಯಂತ ಮುಖ್ಯವಾದ ವಿಷಯ. ಅತಿಯಾಗಿ ನಾವು ಎಲ್ಲ ಕಡೆ ಮಾಡಕ್ಕೆ ಹೋಗಿ ಅದರ ಕ್ವಾಲಿಟಿ ಕಮ್ಮಿ ಮಾಡಿ ಜನಕ್ಕೆ ಅದರ ಮೇಲಿರೋ ವಿಶ್ವಾಸವನ್ನು ಮುರಿಯೋದು ನಮ್ಮದಲ್ಲ. ಹಾಗಾದರೆ ನಾವು ಏನು ಮಾಡಬೇಕು? ಈ ರೀತಿಯ ವೈಜ್ಞಾನಿಕವಾಗಿ, ವೈಜ್ಞಾನಿಕ ಅಂದರೆ ಇನ್ನೇನು ಅಲ್ಲ, ಅದು ಸಿದ್ಧಾಂತವಾಗಿ ಅಂದ್ಕೊಳ್ಳಿ. ಸಿದ್ಧಾಂತ ಅಂದ್ರೇನು? ಇವತ್ತಿನ ಪದ ಅಲ್ಲ, ವಿಜ್ಞಾನ ಸಿದ್ಧಾಂತ ಒಂದೇ ಆಗುತ್ತೆ. ಸಿದ್ಧಾಂತೋ ನಾಮ ಸಹ ಯಹ ಪರೀಕ್ಷಕೈಹಿ ಬಹುವಿಧಂ ಪರೀಕ್ಷ್ಯ. ತುಂಬಾ ಜನ ಅದನ್ನ ಎಲ್ಲ ತರ ಎಕ್ಸಾಮಿನ್ ಮಾಡಿದ್ದಾರೆ. ಇದು ಕಾರ್ಯ ಅಂತ ಅವರು ಕಾಸ್ ಅಂಡ್ ಎಫೆಕ್ಟ್ನ ಎತ್ತಿ ಹಿಡಿದಿದ್ದಾರೆ. ಹೇತುವಿಶ್ಚ ಸಾಧಯಿತ್ವ ಸ್ಥಾಪ್ಯತೆ ನಿರ್ಣಯ. ಹಿಂಗ್ ಮಾಡಿ ಕಡೆಯಲ್ಲಿ ಇದಿದೆ, ಈ ಗ್ರಹದಲ್ಲಿ ಈ
ನಾಡಿನ ಅನೇಕ ಜನಗಳಿಗೆ ನೊಂದವರಿಗೆ ಮಾರ್ಗದರ್ಶನ ಬೇಕು.
ನಮಸ್ಕಾರ. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಮಾನ್ಯ ಮಾಡಿರೋ ಅನೇಕ ರಿಸರ್ಚ್ ಸೆಂಟರ್ಗಳಲ್ಲಿ ಜ್ಯೋತಿಷ್ಯ, ವಾಸ್ತು ಮತ್ತು ಯೋಗದ ಸೆಂಟರ್ಗಳು ಅನೇಕ ಇದೆ. ಅದರಲ್ಲಿ ಮಾಯಕಾರ ಗುರುಕುಲದವರು ಕೂಡ ಅನೇಕ ವರ್ಷಗಳಿಂದ ನಮ್ಮ ಜೊತೆ ಇದ್ದಾರೆ ಮತ್ತು ಇದು ಅವರ 110ನೇ ವರ್ಕ್ಶಾಪ್ ಆಗಿದೆ, ನ್ಯಾಷನಲ್ ವರ್ಕ್ಶಾಪ್ ಮಾಡ್ತಾ ಇದ್ದಾರೆ. ಯಾವುದನ್ನೇ ಆಗಲಿ ವೈಜ್ಞಾನಿಕವಾಗಿ ಸರಿಯಾದ ನಿಟ್ಟಿನಲ್ಲಿ ಕಲಿತು ಜನಸಾಮಾನ್ಯರಿಗೆ ಅದು ಉಪಯೋಗಕ್ಕೆ ಬಂದರೆ ಅದರ ಸಾರ್ಥಕತೆ ಆಗುತ್ತೆ. ಭಾರತೀಯ ದೃಷ್ಟಿ ಕೂಡ ಇದೇ ಆಗಿದೆ. ವಿಶ್ವವಿದ್ಯಾಲಯ ಆ ನಿಟ್ಟಿನಲ್ಲಿ ಯೋಗವನ್ನು, ವಾಸ್ತುವನ್ನು, ಜ್ಯೋತಿಷ್ಯವನ್ನು, ಅದರ ಜೊತೆಗೆ ಆಯುರ್ವೇದ ಕ್ಷೇತ್ರದಲ್ಲಿರ್ಬೋದು, ಅದಕ್ಕೆ ಸಂಸ್ಕೃತ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಎಲ್ಲ ಜ್ಞಾನ ಪರಂಪರೆಯನ್ನು, ಜ್ಞಾನಧಾರೆಯನ್ನು, ಆಯುರ್ವೇದ, ಯೋಗ, ಅಸ್ಟ್ರಾನಮಿ ಎಲ್ಲದರಲ್ಲೂ ಅದನ್ನು ಒತ್ತು ಕೊಟ್ಟು ಮುಂದೆ ತರಕ್ಕೆ ಮತ್ತು ಜನರಿಗೆ ಇದನ್ನು ತಲುಪಿಸಿ ಅವರ ಜೀವನದ ಭಾಗವಾಗಿ ಅವರಿಗೆ ಅನುಕೂಲವಾಗಬೇಕು. ಇದು ವಿಶ್ವವಿದ್ಯಾಲಯದ ಧ್ಯೇಯವಾಗಿದೆ. ಆ ನಿಟ್ಟಿನಲ್ಲಿ ಇವರು ಇವತ್ತು ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಸಾಕಷ್ಟು ಕಲಿತವರನ್ನು ಕರೆದಿದ್ದಾರೆ. ಇವಾಗ ಇಲ್ಲಿ ಒಬ್ಬರು ಸೈಕ್ಯಾಟ್ರಿಸ್ಟು, ಅವರು ಇದನ್ನು ಜ್ಯೋತಿಷ್ಯವನ್ನು ಎಲ್ಲಿ ತರಬಹುದು, ಯಾವ ರೀತಿ ಉಪಯೋಗ ಮಾಡ್ಬೋದು, ಎಷ್ಟರ ಮಟ್ಟಿಗೆ ಇದನ್ನು ಉಪಯೋಗ ಮಾಡಬೇಕು ಅಂತ ಅನೇಕ ಪ್ರಯೋಗಗಳನ್ನು ಮಾಡಿ ಅದನ್ನು ತಾವು ಅವರು ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಹಾಗೆ ಮಾಡಿ ಜನರಿಗೆ ಇದನ್ನು ಮುಟ್ಟಿಸೋದ್ರಲ್ಲಿ ಸಫಲವಾಗಲಿ ಅಂತ ಹೇಳ್ತಾ, ವಿಶ್ವವಿದ್ಯಾಲಯ ಕೂಡ ಇದನ್ನು ಇದೇ ರೀತಿಯ ಒಂದು ಸ್ಟಡಿಗೆ, ಈ ರೀತಿಯ ಒಂದು ಪ್ರಕ್ರಿಯೆಗೆ ಒತ್ತು ಕೊಡುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲಿ ಯಾವ ರೀತಿ ಕೋರ್ಸ್ಗಳಿದೆ?
ಕರ್ನಾಟಕ ಸಂಸ್ಕೃತ
ಆ ಕಡೆಯಿಂದ ಒಂದು ಫೋಟೋ. ಮೇಡಮ್, ಮೊದಲನೇದಾಗಿ ಎಲ್ಲರಿಗೂ thank you ಮೇಡಮ್ಗೆ, ನಿಮಗೆಲ್ಲರಿಗೂ.
ಅಣ್ಣ, ಮೊಬೈಲ್ ಸ್ವಲ್ಪ ಹಿಂದೆ ಅಣ್ಣ.
ರೋಲಿಂಗ್ ಅಲ್ಲ. ಗುರುಜಿ ನಮಸ್ತೆ. ಇವತ್ತು 110ನೇ ಜ್ಯೋತಿಷ ವರ್ಕ್ಶಾಪ್ ಮಾಡ್ತಿದ್ದೀರಾ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಯಾವಾಗ ಶುರುವಾಯಿತು ಇದು?
ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾಯಕಾರ ಗುರುಕುಲ 2012ರಲ್ಲಿ ಶುರುವಾಯಿತು. ಏನಾಗ್ತಾ ಇದೆ, ಜ್ಯೋತಿಷ್ಯ ಅಂದರೆ ಮೌಢ್ಯ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತಿನ ದಿನದಲ್ಲಿ ಎಲ್ಲ ಕಡೆನೂ ಪ್ರಚಾರ ಆಗ್ತಾ ಇದೆ. ಬಟ್ ಅದನ್ನು ಸರಿಯಾದ ರೀತಿಯಲ್ಲಿ ಕಲಿತ್ರೆ, ನಾನು ಹೇಳ್ತೀನಿ, 100ಕ್ಕೆ 99% ಜನಕ್ಕೆ ಶಾಸ್ತ್ರವನ್ನು ಯಾಕೆ ಕೇಳಬೇಕು ಅಂತಲೇ ಗೊತ್ತಿಲ್ಲ. ಸಾಲ ಮಾಡೋಕ್ಕಿಂತ ಮುಂಚೆ ಕೇಳಬೇಕು, ನಾನು ಇದನ್ನು ಮಾಡಿದ್ರೆ ಸರಿ ಹೋಗುತ್ತಾ ಇಲ್ವಾ ಅಂತ. ಆದರೆ ಅವ್ರೇನು ಮಾಡ್ತಾರೆ, ಸಾಲ ಮಾಡ್ಬಿಟ್ಟು ಕೇಳ್ತಾರೆ, ಗುರುಗಳೇ ನಮಗೆ ಈ ಪರಿಹಾರ ಮಾಡಿಕೊಟ್ಬಿಡಿ ಅಂತ. ಜೊತೆಗೆ ನಾನು ಏನೋ ಒಂದು ಬಿಸ್ನೆಸ್ ಮಾಡೋಕ್ಕಿಂತ ಮುಂಚೆ ಕೇಳಬೇಕು, ಅದಾಗುತ್ತಾ ಇಲ್ವಾ ಅಂತ. ಆವಾಗ ನಾವು ಅವ್ರಿಗೆ ಗೈಡ್ ಮಾಡ್ಬೋದು. ಅಂದರೆ ಮತ್ತು ಕಾಯಿಲೆಗಳು ಬರೋಕ್ಕಿಂತ ಮುಂಚೆ ಕೇಳಿದ್ರೆ ನಿಮ್ಗೆ ಯಾವ ಸಂದರ್ಭದಲ್ಲಿ ಏನೆಲ್ಲ ಸಮಸ್ಯೆಗಳಾಗ್ಬೋದು ಅಂತ ಹೇಳ್ಬೋದು. ಮನೆ ಕಟ್ಟೋಕ್ಕಿಂತ ಮುಂಚೆ ಕೇಳಿದ್ರೆ ಮನೆನ ಹೇಗೆ ನೀವು ಮಾಡ್ಕೋಬೋದು ಅಂತ ಹೇಳ್ಬೋದು. ಅಂದರೆ ನಾವು ಏನು ಮಾಡಬೇಕು ಅನ್ನುವಂಥ ಒಂದು ದೊಡ್ಡ ರೂಟ್ ಮ್ಯಾಪ್ ಅಂದರೆ ಜ್ಯೋತಿಷ್ಯ. ಅದಕ್ಕೆ ಹಣೆ ಬರಹ ಇಲ್ಲಿಲ್ಲ, ಜಾತಕದಲ್ಲಿದೆ ಅಂತ. ಅದಕ್ಕೋಸ್ಕರ ಏನು ಮಾಡಬೇಕು, ಏನು ಮಾಡಬಾರ್ದು, ಹೇಗಿರಬೇಕು, ನನ್ನ ಗುಣಧರ್ಮಗಳನ್ನು ಹೇಗೆ ಬದಲಾಯಿಸ್ಕೋಬೇಕು ಅನ್ನುವಂಥದ್ದನ್ನು ಜಾತಕಗಳ ಮುಖಾಂತರ ಋಷಿಮುನಿಗಳೇ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಸರಿಯಾದ ಶಾಸ್ತ್ರ ಮುಂದಿನ ಪೀಳಿಗೆಗೆ ತೆಗೆದುಕೊಂಡು ಹೋಗುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಆ ನಿಟ್ಟಿನಲ್ಲಿ ಗುರುಕುಲದಲ್ಲಿ ಯಾವುದೇ ಜಾತಿ ಭೇದ ಏನೂ ಇಲ್ಲದೆ ಯಾರಿಗೆ ಕಲಿಯೋ ಆಸಕ್ತಿ ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಗುರುಕುಲದಲ್ಲಿ ಎಲ್ಲ ಶಾಸ್ತ್ರಗಳನ್ನು ಕಲಿಸುವಂತಹ, ಶಾಸ್ತ್ರಬದ್ಧ ವಿಷಯವನ್ನು ತಿಳಿಸುವಂಥ ಕೆಲಸವನ್ನು ಕಳೆದ 12 ವರ್ಷಗಳಿಂದ ನಮ್ಮ ಗುರುಕುಲದಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿಯವರೆಗೆ 12,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ಅಧ್ಯಯನ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ತುಂಬ ಖುಷಿ ಪಡ್ತೇನೆ. ಇವತ್ತು 110ನೇ ಕಾರ್ಯಾಗಾರ. ಅಂದರೆ ಸಾಮಾನ್ಯರು ಕೂಡ ಜ್ಯೋತಿಷ್ಯದ ವಿಷಯಗಳನ್ನು ತಿಳಿಸ್ಬೇಕು, ಉಪನ್ಯಾಸಗಳ ಮುಖಾಂತರ ತಿಳಿಸ್ಬೇಕು, ಆ ಶಾಸ್ತ್ರ ಗ್ರಂಥದ ವಿಷಯಗಳನ್ನು ಪ್ರಚಾರ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಕಾರ್ಯಾಗಾರಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಈಗ ನಾವು ಮಾಡ್ತಾ ಇರುವಂಥದ್ದು 110ನೇ ಕಾರ್ಯಾಗಾರ. ಇಲ್ಲಿವರೆಗೆ 109 ಕಾರ್ಯಾಗಾರಗಳನ್ನು ಬೇರೆ ಬೇರೆ ಎಕ್ಸ್ಪರ್ಟ್ಗಳಿಂದ ಕರೆಸಿ ಅವರಿಗೆ ಉಪನ್ಯಾಸವನ್ನು ಮಾಡಿಸುವಂಥದ್ದು ಕೆಲಸ ಆಗಿದೆ. ಇವತ್ತು 110ನೇ ಕಾರ್ಯಾಗಾರವನ್ನು ಮಾಡಿರುವಂಥದ್ದು. ಜೊತೆಗೆ ನಮ್ಮ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿ, ಉಪಕುಲಪತಿಗಳು ಇವತ್ತು ಉದ್ಘಾಟನೆ ಮಾಡಿರುವಂಥದ್ದು. ಜೊತೆಗೆ ನಮ್ಮ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ certificate course, diploma course, advance diploma course, BA, MA, PhD ಕೂಡ ಜ್ಯೋತಿಷ್ಯದಲ್ಲಿ ಮಾಡ್ಬೋದು. ಅದ್ರ ಬಗ್ಗೆ ತುಂಬ ಜನಕ್ಕೆ ಮಾಹಿತಿ ಇಲ್ಲ. ಮತ್ತು ಇದನ್ನು ಅಧ್ಯಯನ ಮಾಡಿ ಉಪನ್ಯಾಸಕರು ಕೂಡ ಆಗ್ಬೋದು. ಆ ನಿಟ್ಟಿನಲ್ಲಿ ಇದರ ಉಪಯೋಗವನ್ನು ಪ್ರತಿಯೊಬ್ಬರು ತಿಳ್ಕೋಬೇಕು. ಮತ್ತು ಪ್ರತಿಯೊಂದು ಮನೆಯಲ್ಲೂ ಒಬ್ಬರ ಜ್ಯೋತಿಷಿಗಳಿರಬೇಕು. ಜ್ಯೋತಿಷಿಗಳು ಗಾಡ್ಗಳಾಗಬಾರ್ದು, ಗೈಡ್ಗಳಾಗಬೇಕು ಅನ್ನುವಂಥದ್ದು ನಮ್ಮ ಮಾಯಕಾರ ಗುರುಕುಲದ ಮುಖ್ಯ ಉದ್ದೇಶ ಆಗಿದೆ.
ಸೊ ಈ ಗುರುಕುಲದ ಬಗ್ಗೆ ಮಾತಾಡೋದಾದ್ರೆ.
ನೀವು 12,000 ವಿದ್ಯಾರ್ಥಿಗಳಿಗೆ ಇದು ಮಾಡಿದ್ದೀರ ಅಂತ, ಅದು ಹೇಗೆ ವರ್ಕ್ ಆಗುತ್ತೆ? ಅಂದರೆ ಯಾವಾಗಲಿಂದ ಯಾರೋ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದ್ದರೆ ಯಾವ
ನಮ್ಮಲ್ಲಿ ಯಾವುದೇ ಏಜ್ ಗ್ರೂಪ್ ಇಲ್ಲ. ಕೆಲವರು ರಿಟೈರ್ಡ್ ಆದವ್ರು ಬರ್ತಾರೆ, ಕೆಲವರು 14-15 ವರ್ಷದಿಂದಲೇ ಬರ್ತಾರೆ. ಮತ್ತು ನಮ್ಮಲ್ಲಿ ಎರಡು ಥರ ಆಪ್ಷನ್ಸ್ ಇದೆ. ಆಫ್ಲೈನ್ ಕ್ಲಾಸಸ್ ನಡೆಯುತ್ತೆ, ಆನ್ಲೈನ್ ಕ್ಲಾಸ್ ನಡೆಯುತ್ತೆ. ಆಫ್ಲೈನಿಗೆ ಬರದೇ ಇರೋರು ಆನ್ಲೈನಿಗೆ ಬರ್ಬೋದು. ಆನ್ಲೈನಲ್ಲಿ ಬರೋಕ್ಕಾಗಲ್ಲ, ನಾವು ಇದು ಕಲಿತೀವಿ ಅನ್ನೋರು ಆಫ್ಲೈನಿಗೆ ಬರ್ಬೋದು. ಆ ನಿಟ್ಟಿನಲ್ಲಿ ಎಲ್ಲ ಥರದ ಸರ್ವಿಸನ್ನು ಕೂಡ ನಾವು ಕಲಿಸ್ಕೊಡ್ತೀವಿ. ಮತ್ತು ತುಂಬ ಫ್ರೆಂಡ್ಲಿ ಆಗಿರುತ್ತೆ ಇಲ್ಲಿ. ಮತ್ತು ಮೂಲ ಗ್ರಂಥಗಳ ಮೂಲಕ ಶಾಸ್ತ್ರವನ್ನು ಕಲಿಸುವಂಥದ್ದನ್ನು ನಮ್ಮ ಗುರುಕುಲದಲ್ಲಿ ಮಾಡ್ತಾ ಬರ್ತೀವಿ.
ಈ ಥರ ವರ್ಕ್ಶಾಪ್ಗಳ ಬಗ್ಗೆ ಅವ್ರಿಗೆ ಜನಸಾಮಾನ್ಯರಿಗೆ ಹೇಗೆ ಅದು ತಿಳಿಸೋದು?
ಇಲ್ಲ, ನಮ್ಮ ಏನಾಗುತ್ತೆ, ಇವತ್ತಿನ ಸಾಮಾಜಿಕ ತಾಣಗಳು ತುಂಬ ಸ್ಟ್ರಾಂಗ್ ಆಗಿದೆ. ಜೊತೆಗೆ ಇದನ್ನು ಕಲಿಯುವಂಥವ್ರ ಸಂಖ್ಯೆ ಕೂಡ ತುಂಬ ಜಾಸ್ತಿ ಇದೆ. ಅದರಿಂದ ನಾವು ಈ ಥರದ ಕಾರ್ಯಾಗಾರಗಳನ್ನು ಮಾಡ್ತೀವಿ ಅಂದರೆ, ಈಗ ನೋಡಿದ್ದೀರ ನೀವೇ, 200ಕ್ಕೂ ಹೆಚ್ಚು ಸ್ಟೂಡೆಂಟ್ಸ್ಗಳಾಗಿರ್ಬೋದು ಕಲಿಯೋ ಆಸಕ್ತಿ ಇರೋರು ಬಂದಿದ್ದಾರೆ. ನಾವು ಲಿಮಿಟಾಗಿ ಮಾಡ್ತೀವಿ. ಕೆಲವು ಟೈಮ್ ಕಾನ್ಫರೆನ್ಸ್ ಮಾಡಿದಾಗ 1000 2000 ಜನ ಎಲ್ಲ ಸೇರ್ತಾರೆ. ಆ ನಿಟ್ಟಿನಲ್ಲಿ ಇದನ್ನು ಮಾಡೋದ್ರಿಂದ ಏನಾಗುತ್ತೆ, ಸರಿಯಾದ ಮಾಹಿತಿ ಜನರಿಗೆ ತಿಳಿಯುತ್ತೆ, ಜೊತೆಗೆ ಮೌಢ್ಯಾಚರಣೆಗಳನ್ನು ಮಾಡುವಂಥದ್ದನ್ನು ತಪ್ಪುತ್ತೆ, ಜೊತೆಗೆ ಯಾವ ಸಂದರ್ಭದಲ್ಲಿ ಬಳಸ್ಕೋಬೇಕು ಅನ್ನುವಂಥದ್ದು ಗೊತ್ತಾಗುತ್ತೆ.
ಸರಿ ಗುರುಜಿ, ಸೊ ಇದಕ್ಕೆ ಅವ್ರು ಜಾಯಿನ್ ಆಗಬೇಕು ಅಂತ ಅಂದರೆ ನಿಮ್ಮ
ಯಾವುದೇ ಏಜ್ ಇಲ್ಲ, ಅವರು 10th ಆಗಿರ್ಬೋದು, PUC ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಯಾರು ಬೇಕಾದ್ರೂ ಇದನ್ನು ಬಂದು ಕಲಿಬೋದು.
Thank you Guru.
Thank you.